ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Doddabidarakallu ವಾರ್ಡ್ನಲ್ಲಿ ವಿಭಜಿತ Doddabidarakallu ವಾರ್ಡು ಏನು ನಮ್ಮ ಚೆನ್ನಾಗಿನಪಾಳ್ಯದಿಂದ ಹಿಡಿದು ಅಂದ್ರಳ್ಳಿ ಹೊಸಳ್ಳಿವರೆಗೂ ನಾವು Doddabidarakallu ವಾರ್ಡ್ ಅಂತಲೇ ನಾವು ಅವತ್ತಿಂದ ಇದು. ಈಗ BBMP ಬದಲಾಗಿ ಗ್ರೇಟರ್ ಬೆಂಗಳೂರು ಆದಮೇಲೆ ಇಡೀ ವಾರ್ಡ್ ಚಿತ್ರಣನೇ ಬದಲಾಗೋ ಒಂದು ಸಂದರ್ಭ ಬಂದಿದೆ. ಬರೀ ವಾರ್ಡ್ ಚಿತ್ರಣ ಅಂತ ಒಂದೇ ಅಲ್ಲ, ಇಡೀ ಒಂದೊಂದು ಗ್ರಾಮಗಳೇ ಚಿತ್ರಣನೇ ಬದಲಾಗ್ತವೆ. ಈಗೇನು ಸರ್ಕಾರ ಹೊಸ ಒಂದು ವಾರ್ಡುಗಳನ್ನ ತಂದಿದೆ, BBMP ಪಶ್ಚಿಮ ಮಹಾನಗರ ಪಾಲಿಕೆ ಅಂತ ಮಾಡಿ ನಮ್ಮನ್ನೆಲ್ಲ ಈ ಒಂದು ಇದಕ್ಕೆ ಯಶವಂತಪುರ ಕ್ಷೇತ್ರನ ಸೇರಿಸಿದ್ದಾರೆ. ಅದರಲ್ಲಿ ಎಮ್ಗೆಪುರನ ಕೈ ಬಿಟ್ಟು ಆ ಕಡೆ ಬಿಟ್ಟಿರೋದು. ಆದರೆ ಉಳಿದ ಭಾಗ ನಾವೆಲ್ಲ ಯಶವಂತಪುರ ಕ್ಷೇತ್ರದಲ್ಲಿದ್ದೀವಿ. ಆದರೆ ಈಗ ಬಂದಿರೋ ಹೊಸ ಒಂದು ವಾರ್ಡು ವಿಂಗಡಣೆ ಪ್ರಕಾರ Doddabidarakallu ನಾವೇನಾಗಿತ್ತೋ, Doddabidarakallu ಒಂದು ಕಂದಾಯ ಗ್ರಾಮ, ಅದರಲ್ಲಿ ತಿಪ್ಪೇನಹಳ್ಳಿ ಚೆನ್ನಾಗಿನಪಾಳ್ಯ ಸೇರಿ ಒಂದೇ ಇತ್ತು ಮೊದಲಿಂದನೂ. ಯಾವುದೇ ಕಾರಣಕ್ಕೂ ನಾವು ಮೊದಲಿಂದನೂ ಒಂದೇ ಇದ್ದಿದ್ದು. ಆನಂತರ ಪಂಚಾಯಿತಿ ಆದಾಗ ನಮಗೆ ಕರಿಯೋಬ್ನಹಳ್ಳಿ ತಿಗಡ್ರಪಾಳ್ಯ ಬಂದಿತ್ತು. ಈಗ BBMP ಆದಮೇಲೆ ನಾವೆಲ್ಲ ಒಂದೇ ಇದ್ದಿದ್ದು. ಆದರೆ ಈಗ ಪ್ರಸ್ತುತ ಏನು ಮಾಡಿದ್ದಾರೆ ಒಂದು ವಿಂಗಡಣೆ ಪ್ರಕಾರ ಒಂದೊಂದು ಗ್ರಾಮನೇ, ತಿಪ್ಪೇನಹಳ್ಳಿ ಗ್ರಾಮ ಯಾವತ್ತೂ ಚೆನ್ನಾಗಿನಪಾಳ್ಯ, ತಿಪ್ಪೇನಹಳ್ಳಿ, Doddabidarakallu ಒಂದೇ ಗ್ರಾಮ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲ ಚಟುವಟಿಕೆ, ಯಾವುದೇ ಪಕ್ಷ ಇರಲಿ ಎಲ್ಲರಿಗೂ ಒಂದೇ ರೀತಿ ಇದ್ದಿದ್ದು. ಇವತ್ತು ಯಾವ ರೀತಿ ಮಾಡಿದ್ದಾರೆ, ಒಂದೊಂದು ಗ್ರಾಮಗಳನ್ನೇ ಎರಡೆರಡು ಭಾಗ ಮಾಡಿ ಒಂದು ವಿಂಗಡಣೆಯಲ್ಲಿ ತುಂಬ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಅದೇ ಥರ ನಮ್ಮ ತಿಗುಳ್ರಪಾಳ್ಯ ಗ್ರಾಮನ ಮೊದಲು BBMP ward ವಿಂಗಡಣೆಯಲ್ಲೇ ಮಾಡಿತ್ತು. ಅದನ್ನೆಲ್ಲ ನಾವೆಲ್ಲ ಧ್ವನಿ ಎತ್ತಿ ಅದನ್ನೆಲ್ಲ ಅಪೋಸ್ ಮಾಡಿದ್ದು. ಅದಕ್ಕೆ ಮುಂಚೆ Doddabidarakallu ವಾರ್ಡ್ ಹೆಸರನ್ನೇ ಬದಲಾಯಿಸ್ಬಿಟ್ಟಿದ್ರು. ಇದನ್ನೆಲ್ಲ ನಾವೆಲ್ಲ ಅವಾಗೆಲ್ಲ ಆಕ್ಷೇಪಣೆ ಮಾಡಿ Doddabidarakallu ಹೆಸರು ಬರಂಗೆ ಮಾಡಿದ್ದು. ಆದರೆ ಇವಾಗ ಅದಕ್ಕಿಂತ ಒಂದು ಅವರು ಹೆಜ್ಜೆ ಮುಂದೆ ಹೋಗಿ ತಿಪ್ಪೇನಹಳ್ಳಿ ಗ್ರಾಮ ಮತ್ತು ತಿಗುಳ್ರಪಾಳ್ಯ ಗ್ರಾಮ ಒಂದೊಂದು ಮೇನ್ ರೋಡ್ಗಳನ್ನೇ ಡಿವೈಡ್ ಮಾಡಿದ್ರೆ ಮುಂದೆ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ, ಯಾವ ರೀತಿ ಒಂದು ಊರನ್ನ ಯಾವ ಕಾರಣದಿಂದ ಮಾಡಿದ್ದಾರೆ ಅನ್ನೋದು ಎಲ್ಲ ನಮಗೆಲ್ಲ ಗೊತ್ತಿದೆ. ಆದರೆ ಇದನ್ನು ನಾವು ಹೀಗೆ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಮುಂದೆ ಯಾರೇ ಕಾರ್ಪೊರೇಟರ್ ಆಗ್ಬೋದು, ಯಾವುದೇ ಪಕ್ಷದಿಂದ ಕಾರ್ಪೊರೇಟರ್ ಆದ್ರೂ ಒಂದು ಊರಲ್ಲಿ ಇದ್ದೂ ಆ ರೋಡಿಂದ ಈ ಕಡೆ ಬರಬೇಡ ಈ ಕಡೆ ಬರಬೇಡ ಅಂದರೆ ಕೆಲಸ ಅಭಿವೃದ್ಧಿ ಮಾಡೋಕ್ಕಾಗತ್ತ? ಈಗಲೇ ನಾವು ಒಂದು ಸಣ್ಣ ಕೆಲಸ ಕೇಳಬೇಕಾದ್ರೆ ನಾವು ಎಷ್ಟು ದೂರ ಹೋಗ್ಬೇಕು ಆಫೀಸ್ಗಳಿಗೆ. ಒಂದೇ ಊರಲ್ಲಿ ಎರಡು ವಾರ್ಡ್ ಆಫೀಸ್ಗಳನ್ನ ಮಾಡಿಕೊಂಡು ಎಲ್ಲ ಮಾಡಿದ್ರೆ ಯಾವ ರೀತಿ ಜನಗಳಿಗೆ ಮುಂದೆ ಸೌಕರ್ಯ ಕಲ್ಪಿಸೋಕ್ಕಾಗತ್ತೆ? ಇದೆಲ್ಲ ಮುಂದೆ ನಾವು ಯೋಚನೆ ಮಾಡಿದಾಗ ಮತ್ತೆ ನಮ್ಮ ನಮ್ಮಲ್ಲೇ ಗೊಂದಲ ಮಾಡಿ ನಮ್ಮ ನಮ್ಮ ಊರುಗಳನ್ನ ಹಿಂದುಳಿಯೋ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಹುನ್ನಾರ ನಮಗೆಲ್ಲ ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ನಾವು ಈಗಲೇ ಏನೋ ಡ್ರಾಫ್ಟ್ ಬಂದಿದೆ, ಈಗ ಬಂದಿರೋ ಡ್ರಾಫ್ಟ್ ಸಮಯದಲ್ಲೇ ನಾವು ಅಪೋಸ್ ಮಾಡಲಿಲ್ಲ ಅಂದರೆ ಅದಕ್ಕೇನು ವಿಧಿವಿಧಾನದ ಮೂಲಕ ನಾವೆಲ್ಲ ಒಂದು ಅರ್ಬನ್ ಸೆಕ್ರೆಟರಿ ಅವರಿಗೆ ನಾವೊಂದು ಮನವಿ ಕೊಡಬೇಕಾಗತ್ತೆ. ಯಾವ ರೀತಿ ಕೊಡಬೇಕು ಅನ್ನೋದಕ್ಕೆ ಇವತ್ತೆಲ್ಲ ನಾವು ಒಂದು ನಿನ್ನೆ ನಮ್ಮ ಕೆಲವು ಮುಖಂಡರು, BJP JDSನ ಕೆಲವು ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಇವತ್ತು ನಾವೊಂದು ಅಭಿಪ್ರಾಯ ಸಂಗ್ರಹ ಮಾಡಿ ಮುಂದಿನ ಹೆಜ್ಜೆ ಏನು ಮಾಡಬೇಕು, ಕಾನೂನು ಮೂಲಕ ಏನು ಹೋರಾಟ ಮಾಡಬೇಕು, ಮತ್ತು ಏನೇನು ನಾವು ಒಂದು ಸರ್ಕಾರಕ್ಕೆ ಅಥವಾ ಅರ್ಬನ್ ಸೆಕ್ರೆಟರಿ ಅವರಿಗೆ ನಾವು ಮನವಿ ಕೊಡಬೇಕಾಗತ್ತೆ, ಯಾವ ರೀತಿ ಒಂದು ಪೂರಕವಾದ ಒಂದು ದಾಖಲೆಗಳನ್ನ ಕೊಡಬೇಕಾಗತ್ತೆ ಅನ್ನೋದನ್ನೆಲ್ಲ ಇವತ್ತಿನ ನಿಮ್ಮ ಒಂದು ಇದರಲ್ಲಿ ಅಭಿಪ್ರಾಯ ತಗೊಳ್ಳೋಕ್ಕೋಸ್ಕರ ಎಲ್ಲ ಕರೆದಿದ್ದೀವಿ. ದಯಮಾಡಿ ತುಂಬ ಜನ ಮಾತಾಡೋ ಬದಲು ಪ್ರಮುಖರು ತಮ್ಮ ಅಭಿಪ್ರಾಯಗಳನ್ನ ನೀವೆಲ್ಲ ಹಂಚ್ಕೊಂಡ್ರೆ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಟ್ರೆ ಆ ರೀತಿ, ಮತ್ತೆ ಇದಕ್ಕೆ ಕಾನೂನು ಪಂಡಿತರು ಏನಿದ್ದಾರೆ ಮತ್ತು ಪಕ್ಷದ ಮುಖಂಡರು ಏನಿದ್ದಾರೆ, ಈಗಾಗಲೇ ನಮ್ಮ MLC ಆದ ಜವರಾಯಗೌಡರು ಹತ್ರ ಚರ್ಚೆ ಆಗಿದೆ ಅಂತ ಗೊತ್ತಾಗಿದೆ. ಅದೇ ಥರ ನಮ್ಮ ಕೇಂದ್ರ ಸಚಿವೆ, ಲೋಕಸಭಾ ಸಚಿವ ಸದಸ್ಯರಾದ ಶೋಭಾ ಮೇಡಮ್ ಹತ್ರನೂ ಇದು ಚರ್ಚೆ ಆಗುತ್ತೆ. ಪಕ್ಷದ ಅಧ್ಯಕ್ಷರ ಮೂಲಕನೂ ಇವತ್ತು ನಮ್ಮ ಅನಿಲ್ ಚಲ್ಗೇರಿಯನ್ನು ಆಹ್ವಾನ ಮಾಡಿದ್ದು. ಬಟ್ ಆದರೆ ಇವತ್ತು ಅವರು ಬೇರೆ ಇದೇ ಸಮಯದಲ್ಲಿ ಪಕ್ಷದ ಕಚೇರಿಯಲ್ಲಿ ಸಭೆ ಇದೆ, ಅಲ್ಲಿ ಮೇಡಮ್ ಅವ್ರನ್ನೆಲ್ಲ ಒಂದು ಭೇಟಿ ಮಾಡಿ ಇದೇ ವಿಚಾರಕ್ಕೆ ಚರ್ಚೆ ಇರೋದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರೆಲ್ಲರನ್ನೂ ಸೇರಿ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಹೋರಾಟ ಮಾಡಬೇಕಾಗತ್ತೆ. ಇದು ಕೇವಲ ನಮ್ಮ Doddabidarakallu ಮಟ್ಟಕ್ಕೆ ಇದೆಲ್ಲ ಸಮಸ್ಯೆ ಆಗಿದೆ ಅಂತ ಅಂದ್ಕೊಡೋದ್ಕಿಂತ ಇಡೀ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಆಗಿದೆ. ಒಂದು ನಾವು ಯಶವಂತಪುರ ಕ್ಷೇತ್ರದಲ್ಲಿ ಅದೃಷ್ಟವಂತರು ಏನಂದರೆ ನಾವು 95% ನಾವು ಒಂದೇ ಕಡೆ ಇದ್ದೀವಿ. ಅದೇ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಅರ್ಧಕ್ಕರ್ಧ ಉತ್ತರಕ್ಕೂ ಅರ್ಧ ಹಾಕಿದ್ದಾರೆ, ಪಶ್ಚಿಮಕ್ಕೂ ಅರ್ಧ ಹಾಕಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಈ ಕಡೆಗೆ ಒಂದು, ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗಕ್ಕೆ ಉತ್ತರಕ್ಕೆ ಹಾಕಿದ್ದಾರೆ, ಈ ಕಡೆಗೆಲ್ಲ ಪಶ್ಚಿಮಕ್ಕೆ ಹಾಕಿದ್ದಾರೆ. ಇವೆಲ್ಲ ನೋಡ್ತಾ ಇದ್ರೆ ನಮ್ಮದು ವಾರ್ಡಲ್ಲಿ ಮಾತ್ರನೇ ಸಮಸ್ಯೆ ಆಗ್ತಾ ಇದೆ. ವಾರ್ಡ್ ಏನು ಇವಾಗ ಒಂದು ಕರಡು ತಂದಿದ್ದಾರೆ, ಆ ಇದರಲ್ಲೇ ಸಮಸ್ಯೆ ಇದೆ. ಇದನ್ನ ನಾವು ಹಿರಿಯರು ಮತ್ತು ಅನುಭವಿಗಳು, ಎಲ್ಲ ಪಕ್ಷದಲ್ಲಿ ಎರಡು ಪಕ್ಷದ ಒಂದು ಅನುಭವಿಗಳು, ಹಿರಿಯರು ತಮ್ಮ ಮಾಹಿತಿಗಳನ್ನ ಹಂಚ್ಕೊಳ್ಳಿ, ಆ ನೋಟ್ ಮಾಡ್ಕೊಳೋಣ. ಈ ವಿಚಾರಗಳನ್ನ ನಾವು ಸಂಬಂಧಪಟ್ಟ ನಮ್ಮ ಲೀಡರ್ಸ್ ಹತ್ರ ಕೂತ್ಕೊಂಡು ಇನ್ನೊಮ್ಮೆ, ಅದು ಇನ್ನೂ ಸಮಯ ಕಡಿಮೆ ಇದೆ ಅಂತ ನನಗೆ ಕೇಳ್ಪಟ್ಟೆ. ಬಹುಶಃ 10ನೇ ತಾರೀಕು ಒಳಗಡೆ, 10ರಿಂದ 15ನೇ ತಾರೀಕು ಒಳಗಡೆ ನಾವು ಇದನ್ನು ಮನವಿ ಕೊಡಬೇಕಾಗತ್ತೆ, ನಮ್ಮ ಆಕ್ಷೇಪಣೆ ಸಲ್ಲಿಸಬೇಕಾಗತ್ತೆ. ಅದಕ್ಕೆ ಸೂಕ್ತವಾಗಿ ನಾವು ಏನೇನು ತಯಾರಿ ಮಾಡ್ಕೊಬೇಕು ಅನ್ನೋದನ್ನ ದಯಮಾಡಿ ಪ್ರತಿಯೊಬ್ಬರು ಈ ಸಭೆಯಲ್ಲಿ ತಿಳಿಸ್ಕೊಡಿ. ತುಂಬ ಎಳೆಯೋದು ಬೇಡ, ಎಲ್ಲರೂ ಒಂದೊಂದು ನಿಮಿಷ ಎರಡು ನಿಮಿಷ ಯಾರ್ಯಾರು ಮಾತಾಡಬೇಕು ಅಂತ ಇದ್ದೀರೋ ದಯವಿಟ್ಟು ಮಾತಾಡಿ ಅಂತ ನಾನು ಹೇಳಿ ನಾನು ಕೇಳ್ಕೊತೀನಿ.